ಹಿಡೀರಿ, ಆ ಮುದುಕನನ್ನು ಹಿಡೀರಿ, ಕಳ್ಳ ಕಳ್ಳ, ಅವನು ಕದ್ದುಕೊಂಡು ಹೋಗುತ್ತಿದ್ದಾನೆ, ಅವನನ್ನು ಹಿಡೀರಿ ಎಂದು ಕೂಗುತ್ತಿರುವಾಗ ಅದನ್ನು ಕೇಳಿದ ಜನ ಆ ಅಜ್ಜನನ್ನು ಬೆನ್ನಟ್ಟಿಕೊಂಡು ಓಡುತ್ತಾರೆ. ಕೊನೆಗೆ ಅಜ್ಜನಿಗೆ ಸುಸ್ತಾಗಿ ಅಲ್ಲಿ ನಿಂತಾಗ ಸೇರಿದ ಜನರೆಲ್ಲ ಅವರನ್ನು ಹಿಡಿದುಕೊಳ್ಳುತ್ತಾರೆ. ಅಜ್ಜನಿಗೆ ಸೇರಿದವರೆಲ್ಲ ಹೊಡೆಯಲು ಮುಂದಾಗುತ್ತಾರೆ. ಆಗ ಇನ್ನೊಬ್ಬ ಅಜ್ಜ ಜೋರಾಗಿ ಶಬ್ದ ಮಾಡಿ, ಯಾರಿಗೆ ನೀವು ಹೊಡೆಯುತ್ತಿದ್ದೀರಾ ಎಂದು ಕೇಳುತ್ತಾರೆ. ನಿಮಗೆ ನಾಚಿಕೆ ಆಗೋದಿಲ್ವಾ? ಇಷ್ಟು ವಯಸ್ಸಾದ ವ್ಯಕ್ತಿಗೆ ಹೊಡೆಯುತ್ತಿದ್ದೀರಲ್ವಾ? ಯಾತಕ್ಕಾಗಿ ಹೊಡೆಯುತ್ತಿದ್ದೀರಾ? ಏನು ಕಾರಣ ಎಂದು ಕೇಳುತ್ತಾರೆ. ಈ ಮುದುಕ ಮಂಟಪದಿಂದ ಊಟವನ್ನು ಕದ್ದು ತಗೊಂಡು ಹೋಗ್ತಾ ಇದ್ದಾನೆ ಎಂದು ಅಲ್ಲಿದ್ದ ಒಬ್ಬ ಹೇಳಿದ. ಆಗ ಆ ಹಿರಿಯ ವಯಸ್ಸಿನ ವ್ಯಕ್ತಿ ಗಡಗಡನೆ ನಡುಗುತ್ತಾ, ಸ್ವಾಮಿ, ನನ್ನನ್ನು ಕ್ಷಮಿಸಿ, ನನ್ನ ಹೆಂಡತಿ ಎರಡು ದಿನದಿಂದ ಹಸಿವಿನಿಂದ ನರಳುತ್ತಿದ್ದಾಳೆ, ಅದಕ್ಕೋಸ್ಕರ ನಾನು ಅವಳಿಗೆ ಊಟವನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆ, ಯಾಕೆ ಹೊಡೆಯುತ್ತಿದ್ದೀರಾ ಎಂದು ಕೇಳಿದ ವ್ಯಕ್ತಿ ಅವರನ್ನು ನೋಡಿ, ಅರೆ ಮಹೇಂದ್ರ, ನೀನಾ? ನೀನ್ಯಾಕೆ ಈ ಸ್ಥಿತಿಯಲ್ಲಿ ಇಲ್ಲಿದ್ದೀಯಾ? ಏನಾಯಿತು ನಿನಗೆ ಎಂದು ಕೇಳಿದರು. ಏನಾಯಿತು ಮಹೇಂದ್ರ, ಯಾಕೆ ನೀನು ಈ ಸ್ಥಿತಿಯಲ್ಲಿದ್ದೀಯಾ ಎಂದು ಪ್ರಶಾಂತ್ ರವರು ಕೇಳಿದರು. ಆದರೆ ಮಹೇಂದ್ರರವರು ಪ್ರಶಾಂತ್ ಅವರು ಕೇಳಿದ ಪ್ರಶ್ನೆಗೆ ಏನೂ ಉತ್ತರಿಸದೆ ತಲೆ ಕೆಳಗೆ ಮಾಡಿ ಸುಮ್ಮನಾದ್ರು. ಮಹೇಂದ್ರರನ್ನು ನೋಡುತ್ತಿದ್ದ ಪ್ರಶಾಂತರ ಕಣ್ಣು ತುಂಬಿ ಬಂತು. ಅಯ್ಯೋ, ನನ್ನ ಗೆಳೆಯನನ್ನು ನಾನು ಯಾವ ಸ್ಥಿತಿಯಲ್ಲಿ ನೋಡುತ್ತಿದ್ದೇನೆ? ಆಗ ಅಲ್ಲಿದ್ದ ಒಬ್ಬ ವ್ಯಕ್ತಿ, ಇವರ ಮಗ ಈ ಊರಿನಲ್ಲಿ ದೊಡ್ಡ ಖ್ಯಾತಿ ಪಡೆದಿರುವ ವಕೀಲ, ಆದರೆ ಅಪ್ಪ ಮಾತ್ರ ಮದುವೆ ಮಂಟಪದಿಂದ ಊಟವನ್ನು ಕದ್ದು ತರುತ್ತಿದ್ದಾರೆ. ಎಂಥ ಅವಸ್ಥೆ ನೋಡಿ, ಮಗ ವಕೀಲ ಅನ್ನುವಂತಹ ಲಾಭ ಪಡೆಯಲು ನೋಡುತ್ತಿದ್ದಾರೆ. ಮಹೇಂದ್ರರವರನ್ನು ಅಲ್ಲಿ ಸೇರಿದ ಕೆಲವು ಜನ ತಮಾಷೆ ಮಾಡಲು ಶುರು ಮಾಡಿದ್ರು. ಮಹೇಂದ್ರ ಮತ್ತು ಪ್ರಶಾಂತ್ ಅವರು ಒಂದೇ ವಯಸ್ಸಿನವರಾಗಿದ್ರು. ಅದು ಅಲ್ಲದೆ ಅವರು ಒಳ್ಳೆಯ ಸ್ನೇಹಿತರು ಕೂಡ ಹೌದು. ಒಟ್ಟಿಗೆ ವಿದ್ಯಾಭ್ಯಾಸವನ್ನು ಮಾಡಿದ್ದರು. ಬೇರೆ ಬೇರೆ ಕೆಲಸಗಳಲ್ಲಿ ಸೇರಿಕೊಂಡು ಬೇರೆ ಬೇರೆ ಊರನ್ನು ಸೇರ್ಬೇಕಾಯಿತು. ಮದುವೆಯಾದ ನಂತರ ತನ್ನ ಸಂಸಾರ, ತನ್ನ ಜವಾಬ್ದಾರಿಯ ಕಾರಣ ಭೇಟಿಯಾಗುವುದು ಕೂಡ ಕಡಿಮೆಯಾಯಿತು. ಮಕ್ಕಳು ಚಿಕ್ಕವರಿದ್ದಾಗ ರಜೆಯಲ್ಲಿ ತಮ್ಮ ಊರಿಗೆ ಬಂದು ಪ್ರಶಾಂತರು ಮಹೇಂದ್ರರವರನ್ನು ಭೇಟಿಯಾಗಿ ಹರಟೆ ಹೊಡೆಯುತ್ತಾ ಮಾತನಾಡುತ್ತಿದ್ದರು. ಆದರೆ ಮಕ್ಕಳು ದೊಡ್ಡವರಾದ ನಂತರ ಸಂಸಾರ ಎಂಬ ಸಾಗರದಲ್ಲಿ ಮುಳುಗಿ ಹೋದರು. ಮತ್ತೆ ಇವರಿಗೆ ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಈಗ ಹಲವು ವರ್ಷಗಳ ನಂತರ ಪ್ರಶಾಂತ್ ರವರು ಮಹೇಂದ್ರರವರನ್ನು ನೋಡಿದಾಗ ದುಃಖ ತಡೆಯಲು ಸಾಧ್ಯವಾಗಲಿಲ್ಲ. ತನ್ನ ಬಾಲ್ಯದ ಗೆಳೆಯ ಯಾಕೆ ಈ ಸ್ಥಿತಿಯಲ್ಲಿದ್ದಾನೆ ಎಂದು ಆಶ್ಚರ್ಯವಾಯಿತು. ಆದರೆ ಮುಂದೆ ಮಾತನಾಡದೆ ತನ್ನ ಗೆಳೆಯನನ್ನು ತಬ್ಬಿ ಹಿಡಿದುಕೊಂಡರು. ಇದನ್ನು ನೋಡುತ್ತಿದ್ದ ಎಲ್ಲರೂ ಇದೇನಿದು ಎಂದು ಆಶ್ಚರ್ಯಪಟ್ಟರು. ಅಲ್ಲ ಮಹೇಂದ್ರ, ನೀನು ಅಷ್ಟು ದುಡಿದು ಸಂಪಾದನೆ ಮಾಡಿದ ಹಣ, ಆಸ್ತಿ, ಅಂತಸ್ತು ಏನು ಮಾಡಿಬಿಟ್ಟಿದ್ದೀಯಾ? ಈಗ ಯಾಕೆ ಕದ್ದು ತಿನ್ನುತ್ತೀಯಾ? ಏನಿದು ನಿನ್ನ ಅವಸ್ಥೆ? ನಾನು ದುಡಿದು ನನ್ನ ಸಂಪಾದನೆಯಿಂದ ನನ್ನ ಸಂಸಾರ ಸಾಗುತ್ತಿದ್ದ ಸಮಯ ಕಳೆದು ಹೋಯಿತು. ಈಗ ನಾನು ನನ್ನ ಮಗನ ದುಡಿಮೆಯಲ್ಲಿ ಜೀವನ ಸಾಗಿಸುತ್ತಿದ್ದೇನೆ. ನನ್ನ ಮಗ ವಕೀಲ, ಆದರೆ ಅವನು ತನ್ನ ಬಾಸ್ ಮಗಳನ್ನು ಮದುವೆಯಾಗಿದ್ದಾನೆ. ಮದುವೆಯಾಗಿ ಹೆಂಡತಿಯ ಗುಲಾಮನಾಗಿ ನಾಯಿ ಕಾಯುವ ಹಾಗೆ ಕಾಯುತ್ತಿದ್ದಾನೆ. ಒಂದು ಹೊತ್ತಿನ ಅನ್ನ ತಿನ್ನಬೇಕಾದರೂ ಅವನು ತನ್ನ ಹೆಂಡತಿಯಲ್ಲಿ ಒಪ್ಪಿಗೆಯನ್ನು ಪಡೆಯಬೇಕು.
ಆಕೆ ಮಹಾರಾಣಿ ಥರ ಇದ್ದುಕೊಂಡು ತನ್ನ ಗಂಡನಲ್ಲಿ ಎಲ್ಲ ಕೆಲಸವನ್ನು ಮಾಡಿಸ್ತಾಳೆ. ಆದರೆ ನಮ್ಮ ಕಣ್ಣಿನಿಂದ ಅದನ್ನು ನೋಡಲು ಸಾಧ್ಯವಾಗಿಲ್ಲ. ನಾವು ವಿಧಿ ಇಲ್ಲದೆ ಅವನೊಂದಿಗೆ ಇದ್ದೇವೆ. ಆದರೆ ನಾವು ಸಮಯಕ್ಕೆ ಸರಿಯಾಗಿ ತಿನ್ನುತ್ತಿದ್ದೇವೆಯೇ ಎಂದು ಯಾರೂ ನಮ್ಮನ್ನು ಕೇಳೋದಿಲ್ಲ. ನಮಗೆ ಎಷ್ಟು ದಿನಕ್ಕೊಮ್ಮೆ ಊಟ ಸಿಗುತ್ತದೆ ಎಂದು ಹೇಳಲಿಕ್ಕಾಗೋದಿಲ್ಲ. ಕೆಲವು ಸಲ ಎರಡು ದಿನ ಮೂರು ದಿನ ಆದದ್ದು ಇದೆ. ಮಾಡಿದ ಅಡುಗೆಯಲ್ಲಿ ಉಳಿದ್ರೆ ನಾವು ತಿನ್ನಬೇಕು, ಇಲ್ಲದಿದ್ರೆ ನೀರು ಕುಡಿದು ಮಲಗಬೇಕು. ಇದು ನಮ್ಮ ಅವಸ್ಥೆ. ಮೊನ್ನೆ ದಿನ ಅತ್ತಿಗೆ ಚಹಾ ಮಾಡುವಾಗ ಬಿಸಿಯಾದ ಚಹಾ ಆಕೆಯ ಕೈಗೆ ಬಿದ್ದು ಸುಟ್ಟುಕೊಂಡಿದೆ. ಸೊಸೆ ಬಾಯಿಂದ ಬೈಗುಳವನ್ನು ಕೇಳಬೇಕಾಗಿದೆ. ಆದರೆ ನನ್ನ ಮಗ ಬಾಯಿ ತೆರೆದು ಮಾತನಾಡುವಂತಿಲ್ಲ. ನನ್ನ ಹೆಂಡತಿಗೆ ಹಸಿವನ್ನು ತಡೆಯಲು ಸಾಧ್ಯವಿಲ್ಲ ಅಂತ ನಾನು ಮದುವೆ ಮಂಟಪಕ್ಕೆಲ್ಲ ಹೋಗಿ ಊಟ ತಂದು ಆಕೆಗೆ ತಿನ್ನಿಸ್ತೇನೆ. ಇಲ್ಲಿ ನಾನು ಒಂದು ಪ್ಲೇಟ್ ಊಟವನ್ನು ಕೇಳಿದೆ, ಆದರೆ ಅವರು ನಿರಾಕರಿಸಿದ್ರು. ಅದಕ್ಕೋಸ್ಕರ ಬೇರೆ ದಾರಿ ಕಾಣದ ನಾನು ಕದ್ದು ತಂದೆ. ಪ್ರಶಾಂತ್, ನೀನು ನನ್ನ ಈ ವಿಷಯವನ್ನು ಮನೆಯಲ್ಲಿ ತಿಳಿಸ್ಬೇಡ. ಅದರಲ್ಲೂ ನನ್ನ ಮಗ ರೋಹನ್ನಲ್ಲಿ ತಿಳಿಸ್ಬೇಡ. ಅಲ್ಲ ಮಹೇಂದ್ರ, ನಿನ್ನಲ್ಲಿ ಅಷ್ಟೊಂದು ದೌಲತ್ತು, ಆಸ್ತಿ, ಅಂತಸ್ತು ಇತ್ತಲ್ವಾ? ಅದನ್ನೆಲ್ಲ ಏನ್ ಮಾಡಿದೆ, ಏನಾಯ್ತು ಎಂದು ನನಗೆ ಬಿಡಿಸಿ ಹೇಳು. ನನ್ನ ಸೊಸೆ ತರತರಹದ ಅಡುಗೆಗಳನ್ನು ಮಾಡಿ ತಿನ್ನುತ್ತಾಳೆ. ಅದು ಅಲ್ಲದೆ ನನ್ನ ಹೆಂಡತಿಗೆ ಇಷ್ಟವಾದ ತರಕಾರಿಗಳನ್ನು ಸಾಂಬಾರ್ ಪಲ್ಯ ಮಾಡಿ ಅವಳ ಎದುರಿಗೆ ತೋರಿಸಿ ಹಾಗೆ ತಿಂದು ಮುಗಿಸ್ತಾಳೆ. ಆದರೆ ಅತ್ತೆ, ನಿಮಗೆ ಬೇಕಾ, ಸ್ವಲ್ಪ ತಿನ್ನಿ ಎಂದು ಆಕೆಯ ಬಾಯಲ್ಲಿ ಬರೋದಿಲ್ಲ. ನಾನಂದುಕೊಳ್ಳುತ್ತಿದ್ದೆ, ನಾನೊಬ್ಬ ಬೇಜವಾಬ್ದಾರಿ ಗಂಡನಾಗಿ ಬಿಟ್ಟೆ. ನನ್ನಿಂದ ನಿನ್ನ ಅತ್ತಿಗೆಗೆ ಒಂದು ಚಿಕ್ಕ ಆಸೆಯನ್ನು ನೆರವೇರಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆಕೆ ಏನು ಕೇಳೋದಿಲ್ಲ. ನನಗೆ ಬದನೆಕಾಯಿ ಪಲ್ಯ ಬೇಕು, ನನಗೆ ತರಕಾರಿ ಸಾಂಬಾರ್ ಬೇಕು ಎಂದೆಲ್ಲ ಹೇಳುತ್ತಿದ್ಲು. ಆದರೆ ಅದನ್ನು ಕೊಡಿಸುವ ಸಾಮರ್ಥ್ಯನೂ ನನಗಿರಲಿಲ್ಲ. ಮಗನಲ್ಲಿ ಹೇಳುವಾಗಿರ್ಲಿಲ್ಲ. ಮಗ ಹೆಂಡತಿಯ ಗುಲಾಮನಾಗಿದ್ದ. ಸೊಸೆ ಒಪ್ಪಿಗೆ ಪತ್ರವನ್ನು ಬರೆದು ನಾವು ಮಾತನಾಡಬೇಕು. ನಮ್ಮನ್ನು ಕೇವಲವಾಗಿ ನೋಡಿಕೊಳ್ಳುತ್ತಿದ್ಲು. ಮನೆ ನಾಯಿಗಾದ್ರೂ ಸಮಯಕ್ಕೆ ಸರಿಯಾಗಿ ತಿಂಡಿ ಆಹಾರ ಕೊಡುತ್ತಿದ್ಲು. ಆದರೆ ನಮಗೆ ಒಂದು ತುತ್ತು ಅನ್ನ ಕೊಡೋದಕ್ಕೆ ಸತಾಯಿಸುತ್ತಿದ್ದಳು. ಆಗ ನನ್ನ ಹೆಂಡತಿ ಹಸಿವಿನಿಂದ ಇರುವುದನ್ನು ನನಗೆ ನೋಡುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ನಾನು ಎಷ್ಟು ಬೇಕಾದರೂ ಹಸಿವಿನಿಂದ ಇರುತ್ತೇನೆ, ಆದರೆ ಆಕೆಯ ಹಸಿವನ್ನು ನೋಡಲು ನನ್ನಿಂದ ಸಾಧ್ಯವಾಗದೆ ನಾನು ಮದುವೆ ಮಂಟಪಕ್ಕೆ ಹೋಗಿ ಅಷ್ಟು ಇಷ್ಟು ಮಂದಿ ಜನಗಳು ಅಲ್ಲಿಗೆ ಮದುವೆಗೆ ಬರುತ್ತಾರೆ, ಅದರಲ್ಲಿ ಒಂದು ಊಟವನ್ನು ತಂದರೆ ಅಲ್ಲಿ ಏನೂ ಕಡಿಮೆ ಆಗ್ಲಿಕ್ಕಿಲ್ಲ ಎಂದು ನಾನಲ್ಲಿಂದ ಹೋಗಿ ಊಟವನ್ನು ತರುತ್ತೇನೆ. ನಾನು ಮದುವೆ ಮನೆಗೆ ಹೋದರೂ ನಾನು ಊಟ ಮಾಡೋದಿಲ್ಲ. ನನ್ನ ಹೆಂಡತಿಗೋಸ್ಕರ ನಾನು ಕಟ್ಟಿಕೊಂಡು ಬರುತ್ತೇನೆ. ಜೀವನದಲ್ಲಿ ಯಾವ ತಂದೆ ತಾಯಿ ಕೂಡ ಈ ದುಸ್ಥಿತಿಗೆ ಬರಕೂಡದು. ನಾವು ನಮ್ಮ ಮಕ್ಕಳನ್ನು ಎಷ್ಟು ಮುದ್ದಾಗಿ ರಾಜನಾಗಿರ್ಬೇಕು ಎಂದು ಸಾಕಿರುತ್ತೇವೆ. ಆದರೆ ನಮ್ಮ ಕಣ್ಣ ಮುಂದೆ ನಮ್ಮ ಮಕ್ಕಳು ಗುಲಾಮರಂತೆ ವರ್ತಿಸುವುದನ್ನು ನಮಗೆ ನೋಡಲು ಸಾಧ್ಯವಾಗುತ್ತಾ ಪ್ರಶಾಂತ್? ಏನ್ ಮಾಡೋದು, ಅವರವರ ಹಣೆ ಬರಹ ಎಂದು ನಾವು ಸುಮ್ಮನೆ ಇದ್ರೂ ನಮ್ಮ ಹಣೆ ಬರಹವನ್ನು ಬದಲಿಸಿ ಬಿಡುತ್ತಾರಲ್ಲ. ನಾನು ಇದಕ್ಕೆಲ್ಲ ಬೇರೆ ಯಾರನ್ನು ಜವಾಬ್ದಾರರು ಎಂದು ಹೇಳೋದಿಲ್ಲ. ಇದರ ಹೊಣೆಗಾರಿಕೆಯೆಲ್ಲ ನನ್ನದೇ. ಇದಕ್ಕೆಲ್ಲ ಕಾರಣ ನಾನೇ. ನನ್ನಿಂದಾಗಿ ಇಷ್ಟೆಲ್ಲ ಆಯ್ತು ಎಂದು ತನ್ನ ಹಿಂದಿನ ಕಥೆಯನ್ನು ಹೇಳಲು ಶುರು ಮಾಡುತ್ತಾರೆ ಮಹೇಂದ್ರ. ಮಹೇಂದ್ರರವರು ಪ್ರಶಾಂತ್ರಲ್ಲಿ ಹೇಳುತ್ತಾರೆ, ಪ್ರಶಾಂತ್, ನೀನು ನಿನ್ನ ಮಗಳ ಜೊತೆ ಆಸ್ಟ್ರೇಲಿಯಾದಲ್ಲಿ ಒಂದು ಸಮಯದಲ್ಲಿ ವಾಸವಾಗಿದ್ದಲ್ವಾ? ಆ ಸಮಯದಲ್ಲಿ ನಾನು ನನ್ನ ಮಗನನ್ನು ವಕೀಲನನ್ನಾಗಿ ಮಾಡಬೇಕು ಎಂದು ಆಸೆಯಲ್ಲಿ ಓದಿಸ್ತಿದ್ದೆ.
ನಾನು ದುಡಿದು ಸಂಪಾದನೆ ಮಾಡಿದ್ದನ್ನು ಅವನ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡುತ್ತಿದ್ದೆ. ಅವನು ತನ್ನ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡುತ್ತಿದ್ದಂತೆ ತಾನು ಮುಂದೆ ವಕೀಲನಾಗಿ ನನಗೆ ಸರ್ಕಾರಿ ಕೆಲಸ ಸಿಗದಿದ್ದರೂ ನಾನು ಸ್ವಂತವಾಗಿ ಮಾಡುತ್ತೇನೆ, ನನಗೆ ಸ್ವಲ್ಪ ಹಣ ಬೇಕು ಎಂದು ನನ್ನಲ್ಲಿ ಕೇಳಿದ. ಬಿಸ್ನೆಸ್ ಅನ್ನುವುದು ಒಳ್ಳೆಯ ಕೆಲಸ, ಇದರಿಂದ ನಾವು ಕೂಡ ಕ್ರಿಯಾಶೀಲರಾಗುತ್ತೇವೆ. ಅದು ಅಲ್ಲದೆ ಒಂದು ವೇಳೆ ನಾವು ಒಮ್ಮೆ ಬಂಡವಾಳ ಹಾಕಿದರೆ ಮುಂದಕ್ಕೆ ಚೆನ್ನಾಗಿ ವ್ಯಾಪಾರ ವ್ಯವಹಾರಗಳು ಮುಂದುವರಿಯುತ್ತಿರುತ್ತದೆ. ಏನೇ ಕೆಲಸ ಇಲ್ಲದಿದ್ದರೂ ನಮ್ಮ ಸ್ವಂತ ಕೆಲಸ ಇದ್ರೆ ಒಳ್ಳೆಯದು ಎಂದು ಯೋಚಿಸಿ ನಾನು ಆಯಿತು ಎಂದು ಒಪ್ಪಿಗೆ ನೀಡಿದೆ. ಆತನಿಗೆ ಬಿಸ್ನೆಸ್ ಮಾಡಲು ಕೂಡ ನಾನು ಹಣವನ್ನು ಕೊಡುತ್ತಿದ್ದೆ. ಆಗಾಗ ಅದಕ್ಕೆ ಬೇಕು ಇದಕ್ಕೆ ಬೇಕು ಎಂದು ಕೇಳಿದಾಗೆಲ್ಲ ಕೊಡುತ್ತಿದ್ದೆ. ಮೊದಮೊದಲಿಗೆ ನಮ್ಮ ಸ್ವಂತ ವ್ಯವಹಾರದಲ್ಲಿ ಲಾಭವನ್ನು ಗಳಿಸುವುದಕ್ಕೆ ಸಾಧ್ಯವಿಲ್ಲ, ನಾವು ಅದನ್ನು ಹಾಗೇನೇ ನಿಭಾಯಿಸ್ತಾ ಬರಬೇಕಾಗುತ್ತೆ ಎಂದು ನಾನು ಸುಮ್ಮನಾಗಿದ್ದೆ. ಆದರೆ ನನ್ನ ಹೆಂಡತಿ, ನಿಮ್ಮ ಮಗ ಏನು ಮಾಡುತ್ತಿದ್ದಾನೆ, ಹಣವನ್ನು ನೀವು ಅವನು ಕೇಳಿದಾಗ ಬಿಸ್ನೆಸ್ ಬಿಸ್ನೆಸ್ ಅಂತ ಇದ್ದ ಹಣವನ್ನೆಲ್ಲ ಖರ್ಚು ಮಾಡುತ್ತಿದ್ದೀರಲ್ಲ, ಏನ್ ಮಾಡ್ತಿದ್ದಾನೆ ಎಂದು ನೀವು ನೋಡಿದ್ದೀರಾ? ನಾನು ನನ್ನ ಹೆಂಡತಿಗೆ, ಹೆಂಗಸರಿಗೆ ಇದು ಅಗತ್ಯವಿಲ್ಲದ ಕೆಲಸ, ನೀವು ನಿಮ್ಮ ಕೆಲಸವನ್ನು ಮಾಡಿಕೊಂಡು ಅಡುಗೆ ಮನೆಯಲ್ಲಿ ಇರಬೇಕು. ಮಕ್ಕಳು ಯಾವುದಾದ್ರೂ ಒಳ್ಳೆ ಕಾರ್ಯಕ್ಕೆ ಮುಂದಾಗುವಾಗ ನಾವು ತಡೆಯಬಾರ್ದು, ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಎಂದು ನಾನು ನನ್ನ ಹೆಂಡತಿಯಲ್ಲಿ ಹೇಳುತ್ತಿದ್ದೆ.
ಅವನು.
ಅದಾಗಲೇ ತನ್ನ ಬಾಸ್ನ ಮಗಳನ್ನು ಮದುವೆಯಾಗಿದ್ದ. ಆಕೆಯ ಹೆಸರು ರೇಷ್ಮಾ. ಹೀಗಿರುವಾಗ ಒಂದು ದಿನ ನನ್ನ ಮಗ, ಅಪ್ಪ ನಾನೊಂದು ಕಷ್ಟದಲ್ಲಿ ಸಿಲುಕಿಕೊಂಡಿದ್ದೇನೆ, ನನ್ನ ಬಿಸ್ನೆಸ್ಸಿಗೆ ಅಂತ ಹೇಳಿ ಒಬ್ಬ ಹಣವನ್ನು ಇನ್ವೆಸ್ಟ್ ಮಾಡಿದ್ದ. ಆದರೆ ಈಗ ಆತ ನಾನು ನಿನ್ನ ವ್ಯವಹಾರದಲ್ಲಿ ಇರೋದಿಲ್ಲ, ಬಿಡುತ್ತೇನೆ, ನನಗೆ ನನ್ನ ಹಣವನ್ನು ಕೊಡಬೇಕು ಅಂತ ಒತ್ತಾಯಿಸ್ತಿದ್ದಾನೆ. ಆತ ನೀಡಿದ ಹಣಕ್ಕೆ ನಾನು ಎರಡು ಪಟ್ಟು ಹೆಚ್ಚು ಹಣವನ್ನು ಕೊಡಬೇಕು ಎಂದು ಹೇಳುತ್ತಿದ್ದಾನೆ. ಕೊಡದಿದ್ರೆ ನನ್ನನ್ನು ಕೊಲ್ಲುವುದಾಗಿ ಬೆದರಿಕೆಯನ್ನು ಹಾಕುತ್ತಿದ್ದಾನಪ್ಪ. ಅಪ್ಪ, ನನಗೆ ಭಯವಾಗ್ತಿದೆ, ನಾನು ಏನು ಮಾಡಬೇಕು ಎಂದು ನನಗೆ ಗೊತ್ತಾಗ್ತಾ ಇಲ್ಲ. ನಾನು ನನ್ನ ಅಕೌಂಟಲ್ಲಿದ್ದಂತಹ ಎಲ್ಲ ಉಳಿತಾಯವನ್ನು ಸಂಗ್ರಹಿಸಿದೆ. ಆದರೂ ಅದು ಸಾಕಾಗದಿದ್ದಾಗ ನಮ್ಮ ಮನೆಯನ್ನೇ ಗಿರವಿಟ್ಟು ನಿನ್ನ ಸಾಲವನ್ನು ತೀರಿಸು, ಆತನೊಂದಿಗೆ ವ್ಯವಹಾರವನ್ನು ನಿಲ್ಲಿಸು ಎಂದು ನಾನು ಮಗನಿಗೆ ಹೇಳಿದೆ. ಸರಿ ಮಹೇಂದ್ರ, ನಿನ್ನ ಮಗ ಮುಂದೆ ಬಿಸ್ನೆಸ್ ಅನ್ನು ಮಾಡ್ಲಿಲ್ವಾ ಅಥವಾ ವಕೀಲಾಗ್ಲಿಲ್ವಾ? ಹಾ, ಹೇಳುತ್ತೇನೆ ಪ್ರಶಾಂತ್. ನನ್ನ ಮಗ ನನಗೆ ದೊಡ್ಡ ಮೋಸವನ್ನು ಮಾಡಿದ್ದಾನೆ. ಆತ ತನ್ನ ಹೆಂಡತಿಯ ಮಾತಿನಂತೆ ನನ್ನ ಎಲ್ಲ ಆಸ್ತಿಯನ್ನು ಆತನ ಹೆಂಡತಿಯ ಹೆಸರಿಗೆ ಮಾಡಿಕೊಂಡಿದ್ದಾನೆ. ಆಕೆ ಹೇಳಿದ್ದನ್ನೇ ಮಾಡಿಕೊಂಡು ಬಿದ್ದಿದ್ದಾನೆ. ಅವನು ಆಕೆಯ ಗುಲಾಮನಾಗಿ ಸೇವೆ ಮಾಡುತ್ತಿದ್ದಾನೆ. ನನಗೆ ಒಂದು ಸ್ಕೂಟರ್ ಇತ್ತು, ಅದನ್ನು ಕೂಡ ಮಾರಾಟ ಮಾಡಿ ತಿಂದು ಬಿಟ್ಟಿದ್ದಾಳೆ. ಈಗ ನನ್ನದೆಂದು ಯಾವುದೂ ಇಲ್ಲ. ಇದ್ದ ಮನೆಗೆ ಸಾಲವಿದೆ. ಇಲ್ಲಿ ನನ್ನ ಹೆಂಡತಿ ಮತ್ತು ನಾನು ಒಂದು ಹೊತ್ತು ಸರಿಯಾದ ಊಟವನ್ನು ಮಾಡಬೇಕಾದ್ರೆ ಬೇಡಬೇಕು. ಆದರೆ ಕೇಳಿದಾಗ ಬೈದು ಏನೆಲ್ಲ ಅಂದು ನಮಗೆ ಒಂದೊಂದು ಸಲ ಊಟ ಸಿಕ್ತಿತ್ತು. ಏನಾದರೂ ಒಳ್ಳೆಯ ರೀತಿಯ ಆಹಾರ ತಿಂಡಿ ತಿನಿಸುಗಳನ್ನು ಮಾಡಿದರೆ ನಮಗೆ ನೀಡದೆ ಅವರೇ ತಿನ್ನುತ್ತಾರೆ. ಕೇಳಿದ್ರೆ ನಿಮಗೆ ಅಲ್ಲಿ ಒಣಗಿದ ರೊಟ್ಟಿ ಮತ್ತು ತೊಗರಿಬೇಳೆಯ ಸಾಂಬಾರಿದೆ ಎಂದು ಹೇಳುತ್ತಿದ್ದಳು. ಒಂದು ದಿನ ನನ್ನ ಹೆಂಡತಿ ಆಸೆಯಿಂದ, ಸೊಸೆ, ನನಗೆ ನೀನು ಮಾಡಿದ ಪಾಲಕ್ ಸೊಪ್ಪಿನ ಪಲ್ಯ ಕೊಡು ಎಂದು ಕೇಳಿದ್ಲು. ಆಗ ಅದು ನಿಮಗೆ ಕೊಡಲು ಇದ್ದದ್ದು ಅಲ್ಲ ಎಂದು ಹೇಳಿ, ನಿಮಗಾಗಿ ನಾನು ಇಲ್ಲಿ ಒಂದು ಸಾಂಬಾರ್ ಮಾಡಿದ್ದೇನೆ ಎಂದು ಹೇಳಿದ್ಲು. ನನ್ನ ಹೆಂಡತಿ ಕೊಡು ಎಂದು ಕೈ ತೋರಿಸುತ್ತಿರುವಾಗ ಬಿಸಿ ಬಿಸಿಯಾದ ಕುದಿಯುತ್ತಿರುವ ಸಾಂಬಾರನ್ನು ಆಕೆಯ ಕೈಗೆ ಹಾಕಿ ಸುಟ್ಟು ಬಿಟ್ಲು.
ಅಮ್ಮ, ಅಯ್ಯೋ ದೇವ್ರೆ ಎಂದು ನನ್ನ ಹೆಂಡತಿ ಕೂಗುತ್ತಿರುವಾಗ ನಾನು ಮತ್ತು ನನ್ನ ಮಗ ರೋಹನ್ ಒಳಗಡೆ ಅಡುಗೆ ಮನೆಗೆ ಓಡಿಕೊಂಡು ಬಂದು ನೋಡಿದಾಗ ನನ್ನ ಹೆಂಡತಿಯ ಕೈ ಸುಟ್ಟು ಗುಳ್ಳೆ ಬಂದಿತ್ತು. ಏನಾಯ್ತು ಅಂತ ಕೇಳಿದ್ರೆ ಅದು ಸ್ವಲ್ಪ ಬಿಸಿಯಾದ ಸಾಂಬಾರ್ ನನ್ನ ಕೈಗೆ ಬಿತ್ತು ಎಂದು ಮಾತ್ರ ಹೇಳಿದ್ಲು. ಆದರೆ ನನಗೆ ಯಾಕೋ ಇದರಲ್ಲಿ ಸಂಶಯವಿತ್ತು. ಏನಾಯ್ತು ರೇಷ್ಮಾ, ಏನ್ ಮಾಡಿಬಿಟ್ಟೆ ಎಂದು ಕೇಳಿದೆ. ನಿಮ್ಮ ಹೆಂಡತಿಯಲ್ಲಿ ಕೇಳಿ ಎಂದು ಹೇಳಿದ್ಲು. ಆದರೆ ನನ್ನ ಹೆಂಡತಿ ಏನೂ ಹೇಳುತ್ತಿರಲಿಲ್ಲ. ಏನಾಯ್ತು ಅಂತ ಹೇಳುತ್ತೀರಾ ಇಲ್ವಾ ಎಂದು ನಾನು ಬೊಬ್ಬೆ ಹಾಕಿದಾಗ ನಾನು ತುಂಬಾ ಸಲ ಹೇಳಿದ್ದೇನೆ, ನಾವು ನಮಗೆ ಇಷ್ಟವಾದ ಅಡುಗೆ ಮಾಡಿ ತಿನ್ನುತ್ತೇವೆ, ನೀವು ಅದನ್ನು ಕೇಳಬಾರ್ದು. ಯಾವಾಗ್ಲೂ ನೋಡಿದ್ರು ನಮ್ಗೆ ಕೊಡು ನಮ್ಗೆ ಕೊಡು ಎಂದು ಕೈ ತೋರಿಸ್ತಾ ಬರ್ತಾಳೆ ಭಿಕ್ಷುಕಿ ಎಂದು ಅತ್ತೆಯನ್ನು ಹೇಳಿದ್ಲು. ಇವತ್ತು ನಾನು ಪಾಯಸ ಮಾಡಿದೆ, ಪಾಲಕ್ ಪಲ್ಯನೂ ಮಾಡಿದ್ದೆ. ಆದ್ರೆ ನಾನು ಅದನ್ನು ತಿಂದು ಸ್ವಲ್ಪ ನನಗೆ ರಾತ್ರಿಗೆ ಇಟ್ಟಿದ್ದೇನೆ, ನಿಮಗಾಗಿ ತೋವೆ ಇಟ್ಟಿದ್ದೇನಲ್ವಾ, ಅದನ್ನು ಹಾಕಿಕೊಂಡು ತಿಂದ್ರೆ ಆಯ್ತು. ಆಗಾಗ ಕೈ ಚಾಚಿ ನನಗೆ ಕೊಡು ನನಗೆ ಕೊಡು ಎಂದು ಯಾಕೆ ನನಗೆ ಹಿಂಸೆ ಕೊಡ್ತಿದ್ದೀರಾ? ಅದಕ್ಕೋಸ್ಕರ ಯಾವಾಗಲೂ ನೆನಪಿರಲಿ ಎಂದು ಬಿಸಿಯಾದ ಸಾಂಬಾರನ್ನು ಕೈಗೆ ಹಾಕಿದೆ ಎಂದು ಜೋರಾಗಿ ನಕ್ಕಳು. ಅಯ್ಯೋ ಮಗಳೇ, ನಿನಗೆ ಹೇಗಮ್ಮ ಮನಸ್ಸು ಬಂತು? ನಿನ್ನನ್ನು ಹೆತ್ತು ಸಾಕಿ ಸಲಹಿದಂಥ ತಾಯಿ ಕೂಡ ಹೆಣ್ಣಲ್ವಾ? ಆದರೆ ನನ್ನ ಮಗ ರೋಹನ್ ಏನೂ ಮಾತನಾಡದೆ ಸುಮ್ಮನೆ ಇದ್ದ. ನನ್ನ ಹೆಂಡತಿ ಬಿಕ್ಕಿ ಬಿಕ್ಕಿ ಮಗುವಿನ ಹಾಗೆ ಅಳುತ್ತಿದ್ಲು. ಆದರೆ ಹೆತ್ತ ಕರುಳನ್ನು ಏನಾಯ್ತಮ್ಮ ಎಂದು ನೋಡ್ಲಿಲ್ಲ. ಅಪ್ಪ ಅಮ್ಮ, ನಿಮ್ಮದು ಬರ್ಬರ್ತಾ ಜಾಸ್ತಿ ಆಯ್ತು. ನಾನು ನೋಡ್ತಾನೇ ಇದ್ದೇನೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಈ ರೀತಿ ನೀವು ಮುಂದುವರೆದ್ರೆ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕಬೇಕಾಗುತ್ತದೆ. ರೇಷ್ಮಾ, ನಾನು ಇಲ್ಲದ ಸಮಯದಲ್ಲಿ ಇನ್ನು ಮುಂದೆ ಇವರೇ ಏನಾದರೂ ತೊಂದರೆ ಕೊಟ್ರೆ ನನ್ನನ್ನು ಕೇಳಬೇಡ, ಮನೆಯಿಂದ ಹೊರಗೆ ಹಾಕಿಬಿಡು ಅಷ್ಟೇ. ಏನು ಹೇಳಿದ್ದೆಂದು ಅರ್ಥ ಆಯಿತು ತಾನೆ ಎಂದು ನಮ್ಮ ಮಗ ಹೇಳಿದ. ಅಯ್ಯೋ ನಮ್ಮ ವಿಧಿಯೇ, ಹೆತ್ತ ಮಗನಿಂದ ಇಂತಹ ಮಾತನ್ನು ನಾವು ಕೇಳಬೇಕಾ? ಕಟ್ಟಿದ ಹೆಂಡತಿಗೋಸ್ಕರ ಹೆತ್ತು ಹೊತ್ತು ಸಾಕಿದ ಅಪ್ಪ ಅಮ್ಮನನ್ನು ಬಿಕಾರಿಗಳಾಗಿ ಹೊರಗೆ ಹಾಕಲು ನೋಡುತ್ತಿದ್ದಾನಲ್ವಾ, ಹೇಗಯ್ಯ ಮನಸ್ಸು ಬರುತ್ತೆ ಎಂದು ನಾನಂದುಕೊಂಡೆ. ರೋಹನ್ ಹೇಳಿದ, ಅಮ್ಮ, ಮನೆಯಲ್ಲಿ ನೀವು ಏನನ್ನು ಮಾಡಿಕೊಡು ನಮಗೆ ಕೊಡು ಎಂದು ಕೇಳಬಾರ್ದು. ಅವಳು ನಿಮ್ಮ ಕೆಲಸದವಳು ಅಲ್ಲ. ಕೊಟ್ರೆ ಮಾತ್ರ ತಿಂದ್ರೆ ಸಾಕು, ಇಲ್ಲದಿದ್ರೆ ಮೂಲೆಯಲ್ಲಿ ಬಿದ್ದುಕೊಂಡಿರಿ. ನಾವು ಹೇಳಿದಾಗೆ ಕೇಳಿದ್ರೆ ನಿಮ್ಗೆ ಇಲ್ಲಿ ಸ್ಥಳವಿದೆ, ಇಲ್ಲದಿದ್ರೆ ಮನೆಯಿಂದ ಹೊರಡಬೇಕು. ಮಗನ ಮಾತು ಕೇಳಿದ ಅಮ್ಮ ತುಂಬಾ ನೊಂದುಕೊಂಡು ದುಃಖಿಸುತ್ತಿದ್ದಳು. ಅಲ್ಲ ಪ್ರಶಾಂತ್, ನಾನು ನನ್ನ ಮಗನಿಗೆ ಒಳ್ಳೆಯ ಸಂಸ್ಕಾರವನ್ನೇ ಕಲಿಸಿದ್ದೇನೆ. ಗುರು ಹಿರಿಯರೆಂದರೆ ಯಾವ ರೀತಿ ಬೆಲೆ ಕೊಡಬೇಕು, ಮರ್ಯಾದೆ ಕೊಡಬೇಕು ಎಂದು ಕಲಿಸಿದ್ದೆ. ನನ್ನ ಮಗ ಅಷ್ಟು ಅಚ್ಚುಕಟ್ಟಾಗಿ ಬೆಳೆದಿದ್ದಾನೆ. ಆದರೆ ಮದುವೆಯಾದ ಮೇಲೆ ಆ ಸಂಸ್ಕಾರ ಎಲ್ಲ ಎಲ್ಲಿಗೆ ಹೋಯಿತು? ಅಯ್ಯೋ ಮಹೇಂದ್ರ, ನಿನ್ನ ಮಗ ಅಷ್ಟು ಕ್ರೂರಿಯಾದ್ನಾ? ನಿನ್ನ ಮಗ ರೋಹನ್ ಈ ರೀತಿಯೆಲ್ಲ ಮಾತನಾಡುತ್ತಾನ? ಸ್ವಭಾವದಲ್ಲಿ ತುಂಬಾ ಬದಲಾಗಿ ಬಿಟ್ಟಿದ್ದಾನಲ್ವಾ? ಅಪ್ಪ ಅಮ್ಮ ಅಂದ್ರೆ ಯಾಕೆ ಈ ರೀತಿ ವರ್ತಿಸ್ತಿದ್ದಾನೆ? ನೀನು ಅವನನ್ನು ಓದಿಸಲು ಎಷ್ಟು ಕಷ್ಟಪಟ್ಟಿದ್ದೀಯಾ? ಹೌದು ಪ್ರಶಾಂತ್, ನಾನು ಮತ್ತು ನನ್ನ ಹೆಂಡತಿ ಪ್ರತಿದಿನವೂ ಕೋಳಿ ಅಂಗಡಿಯಲ್ಲಿರುವ ಕೋಳಿಗಳಾಗಿ ಇದ್ದೇವೆ. ಯಾವಾಗ ನಮ್ಮ ಜೀವ ಹೋಗುತ್ತೆ ಎಂದು ಹೇಳಲು ಸಾಧ್ಯ ಇಲ್ಲ. ಪ್ರತಿದಿನನೂ ಭಯಪಟ್ಟು ಬದುಕುತ್ತಿದ್ದೇವೆ.
ಅಲ್ಲ ಮಹೇಂದ್ರ, ತಮ್ಮ ಮಕ್ಕಳಿಗೆ ಇಷ್ಟೊಂದು ಭಯಪಟ್ಟು ಯಾಕೆ ಬದುಕಬೇಕು ನೀನು? ಅವನ ವಿರುದ್ಧ, ಅವನ ಹೆಂಡತಿ ವಿರುದ್ಧ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಡು. ನಿನಗೆ ಒಂದು ನ್ಯಾಯವನ್ನು ಪಡ್ಕೋ. ನಾನು ಹೇಗೆ ದೂರನ್ನು ಕೊಡಲಿ? ಆತ ಈ ಊರ ಫೇಮಸ್ ವಕೀಲ. ಅವನು ಏನು ಮಾಡಿದ್ರೂ ನಡೆಯುತ್ತೆ. ಅವನು ಹೇಳಿದಾಗೆ ಈಗ ಇಲ್ಲಿ ಎಲ್ಲ ಕಾನೂನುಗಳು ಇದೆ. ನಾವು ಎಲ್ಲಿಗೆ ಹೋದ್ರೂ ನಮಗೆ ಪ್ರಯೋಜನ ಆಗೋದಿಲ್ಲ. ಅಲ್ಲ ಕಣೋ, ಕಾನೂನು ಎಲ್ಲರಿಗೂ ಸಮಾನ ಅಲ್ವಾ? ಅವನು ಕಾನೂನಿನ ಮಾಲೀಕ ಅಲ್ಲ ತಾನೆ? ಅವನು ಹೇಳಿದಾಗೆ ಕಾನೂನನ್ನು ರಚಿಸಲಿಲ್ಲ ಅಲ್ವಾ? ನಿನ್ಗೆ ನ್ಯಾಯ ಸಿಗಬಹುದಲ್ವಾ ಮಹೇಂದ್ರ? ಇಲ್ಲ ಪ್ರಶಾಂತ್, ಅದು ನಮ್ಮಿಂದ ಸಾಧ್ಯ ಇಲ್ಲ. ನಮ್ಮ ಹಣೆ ಬರಹ ಎಂದು ಹೇಳಬೇಕಷ್ಟೆ. ಹೀಗೆ ಮಾತನಾಡುತ್ತಿರುವಾಗ ಮಹೇಂದ್ರ ಅವರು ಏನೋ ಯೋಚಿಸುತ್ತಾ, ಪ್ರಶಾಂತ್, ನಾನೀಗ ಹೊರಡುತ್ತೇನೆ. ಆದರೆ ದಯವಿಟ್ಟು ಈ ಮಾತುಗಳನ್ನೆಲ್ಲ ನನ್ನ ಮಗ ರೋಹನ್ನಲ್ಲಿ ಹೇಳಬೇಡ, ಅವನಿಗೆ ಏನೂ ತಿಳಿಸಬೇಡ ಎಂದು ಹೇಳಿದರು. ನನ್ನ ಮಗನಲ್ಲಿ ದಯವಿಟ್ಟು ಈ ವಿಷಯ ತಿಳಿಸಬೇಡಿ ಎಂದು ಕೈ ಮುಗಿದರು. ಇದನ್ನೆಲ್ಲ ಅಲ್ಲಿ ಸೇರಿದ ಜನ ನೋಡುತ್ತಿದ್ದರು. ಆಗ ತನ್ನ ಕೈಯಲ್ಲಿದ್ದ ಊಟದ ಕಟ್ಟನ್ನು ಅಲ್ಲೇ ಇಟ್ಟು, ನಾನು ಈ ಊಟವನ್ನು ಇಲ್ಲಿ ಇಟ್ಟು ಹೋಗುತ್ತೇನೆ, ನನ್ನ ಮನೆಗೆ ತಗೊಂಡು ಹೋಗೋದಿಲ್ಲ. ಆದರೆ ನನ್ನನ್ನು ಹಿಂಬಾಲಿಸುತ್ತಾ ದಯವಿಟ್ಟು ಮನೆಗೆ ಬರಬೇಡಿ, ನನ್ನನ್ನು ಅರ್ಥ ಮಾಡಿ ಎಂದು ಕೈ ಮುಗಿದರು. ಆಗ ಪ್ರಶಾಂತ್ ಸ್ವಲ್ಪ ಹಣವನ್ನು ಮತ್ತು ಎರಡು ಕಟ್ಟು ಊಟವನ್ನು ತೆಗೆದು, ಮಹೇಂದ್ರ, ಇದನ್ನು ನೀನು ತೆಗೆದುಕೊಂಡು ಹೋಗು, ಆರಾಮವಾಗಿ ಭಯಪಡಬೇಡ ಸರಿ ಎಂದು ಮಹೇಂದ್ರರವರು ಮನೆಗೆ ಹೊರಟರು. ಮನೆಗೆ ಹೋಗುತ್ತಿರುವಾಗಲೇ ಒಳಗಡೆಯಿಂದಲೇ ಮಗ ಬಂದ. ಅಪ್ಪ, ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿದ. ಏನೂ ಇಲ್ಲ ಮಗನೇ, ನಾನು ಮಂದಿರಕ್ಕೆ ಹೋಗಿದ್ದೆ. ಅಲ್ಲಿ ಪೂಜಾರಿ ಪ್ರಸಾದವನ್ನು ನೀಡಿದ್ರು, ಅದನ್ನು ನಾನು ತಂದೆ ಎಂದು ಹೇಳಿದ್ರು. ಏನಪ್ಪ, ನನ್ನ ಮಗ ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ, ತಿನ್ನಲು ಕೊಡುತ್ತಿಲ್ಲ ಎಂದು ಎಲ್ಲರಿಗೂ ತೋರಿಸಲು ನೀನು ಜನರ ಮುಂದೆ ಬೇಡಿಕೊಂಡು ಬಂದಿದ್ದೀಯಾ? ಸಮಾಜದ ಎದುರು ನನ್ನ ಮರ್ಯಾದೆಯನ್ನು ತೆಗೆಯಬೇಕು ಅಂತ ಬಯಸಿದ್ಯಲ್ವಾ? ಮಹೇಂದ್ರರವರು ಭಯದಿಂದ ನಡುಗುತ್ತಾ, ಇಲ್ಲ ಮಗನೇ, ಅವರು ಬೇಡ ಬೇಡ ಅಂದ್ರೂ ನನಗೆ ಪ್ರಸಾದವನ್ನು ಕೊಟ್ರು. ನೀನು ಬೇಕಿದ್ರೆ ಅಲ್ಲಿ ಹೋಗಿ ಅವರಲ್ಲಿ ಕೇಳು. ಸರಿ, ಹಾಗಾದ್ರೆ ಒಳಗಡೆ ಬನ್ನಿ ಎಂದು ಅಪ್ಪನನ್ನು ಕರೆದು ಒಳಗಡೆ ಹೋದ. ರೋಹನ್ ತುಂಬಾ ಕೋಪದಲ್ಲಿದ್ದ. ತನ್ನ ಅಪ್ಪನನ್ನು ಕರೆದುಕೊಂಡು ಒಳಗಡೆ ಹೋಗುತ್ತಿರುವಾಗ ರೇಷ್ಮಾ ತನ್ನ ಅತ್ತೆಗೆ ಹೊಡೆಯುತ್ತಿದ್ದಳು. ಸೊಸೆ ಹೊಡೆಯುತ್ತಿದ್ದುದನ್ನು ತಡೆಯುವುದಕ್ಕಾಗಿ ಮಹೇಂದ್ರರವರು ಮುಂದಾಗುವಾಗ ಅತ್ತೆಯನ್ನು ದೂಡಿ ಹಾಕುತ್ತಾಳೆ. ಆಗ ಮಹೇಂದ್ರರವರ ಪತ್ನಿ ಗೋಡೆಗೆ ಬಿದ್ದು ತಲೆಗೆ ಏಟಾಗಿ ರಕ್ತ ಸುರಿಯುತ್ತದೆ. ಅಯ್ಯೋ ರಕ್ತ, ಅಯ್ಯೋ ರಕ್ತ ಎಂದು ಮಹೇಂದ್ರರವರು ಅಳುತ್ತಾರೆ. ಏನಾಯ್ತು ಅನಿತಾ, ಏನಾಯ್ತು ನಿನ್ಗೆ, ಎದ್ದೇಳು ಎಂದು ಮುಖವನ್ನೆಲ್ಲ ಒರೆಸುತ್ತಾರೆ. ಆಗ ಮಗ ರೋಹನ್, ಅಪ್ಪ ಸಾಕು ನಾಟಕ ಮಾಡಿದ್ದು, ಹಾಗೇನೂ ಆಗ್ಲಿಲ್ಲ, ನೀವು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀರಾ. ಆದರೆ ಇವರ ನೋವು ಕಷ್ಟ ಮಗನಿಗಾಗಲಿ ಸೊಸೆಯಾಗಲಿ ಗೊತ್ತಾಗುತ್ತಿರಲಿಲ್ಲ. ಈಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ ಎಂದು ಅಂದುಕೊಂಡ್ರೆ ಅವರಿಬ್ಬರು ಆರಾಮವಾಗಿ ತಿಂಡಿ ತಿನ್ನಲು ಕೂತರು. ಮಹೇಂದ್ರರವರು, ಅನಿತಾ ಎದ್ದೇಳು ಅನಿತಾ ಎಂದು ಕೈ ಹಿಡಿದು ಮೆಲ್ಲನೆ ಮೇಲಕ್ಕೆ ಏಳಲು ಪ್ರಯತ್ನಿಸುವಾಗ ಅನಿತಾರವರು ಏನೂ ಮಾತನಾಡುತ್ತಿರಲಿಲ್ಲ, ಮೇಲೆಯೂ ಏಳುತ್ತಿರಲಿಲ್ಲ. ಅದನ್ನು ನೋಡಿ ಮಗ ಮತ್ತು ಸೊಸೆಗೆ ಗಾಬರಿಯಾಯಿತು.
ನಾನು ನಿನಗೆ ಎಷ್ಟು ಸಲ ಹೇಳಿದ್ದೇನೆ, ನಿನ್ನ ಕೋಪವನ್ನು ನೀನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ. ನೀನು ಈಗ ಅಮ್ಮನಿಗೆ ಹೊಡೆಯೋದಂತೂ ಹೊಡೆದಿದ್ಯಾ, ಮತ್ತ್ಯಾಕೆ ದೂಡಿ ಹಾಕಿದ್ಯಾ? ಅಲ್ಲ ರೀ, ಎಷ್ಟು ಸಲ ಹೇಳಿದ್ದೇನೆ ನನಗೆ ಎದುರು ಮಾತನಾಡಬೇಡಿ, ನನಗೆ ಕೋಪ ಬರುತ್ತೆ ಅಂತ. ಆದರೂ ಕೂಡ ಪುನಃ ಪುನಃ ಮಾತನಾಡಲು ಬರುತ್ತಾರೆ, ಮತ್ತೆ ನಾನೇನ್ ಮಾಡ್ಲಿ ಎಂದು ಕೋಪದಲ್ಲಿ ಹೇಳಿದಳು. ಈಗ ನೋಡು ನಿನ್ನ ಕೋಪದಿಂದ ಏನಾಯ್ತು ಅಂತ. ನನ್ಗೇನು ಭಯವಿಲ್ಲ, ನಾನು ಯಾರಂದುಕೊಂಡಿದ್ದೀರಿ? ನಾನಿಲ್ಲಿ ಫೇಮಸ್ ವಕೀಲರ ಹೆಂಡತಿ ಅಲ್ವಾ, ನನ್ಗೇನು ಭಯ ಎಂದು ಹೇಳುತ್ತಾಳೆ. ಹೌದು, ನೀನು ವಕೀಲನ ಹೆಂಡತಿಯೇ. ಇದನ್ನು ಆಕಸ್ಮಿಕವಾಗಿ ನಡೆದು ಹೋಯಿತು ಎಂದು ನಾವು ಹೇಳಿದ್ರಾಯ್ತು. ಮಹೇಂದ್ರರವರು ತಮ್ಮ ಹೆಂಡತಿಯ ಮುಖವನ್ನು ನೋಡಿ ಕಣ್ಣಿನಲ್ಲಿದ್ದ ಕಣ್ಣೀರನ್ನು ಒರೆಸುತ್ತಾ, ಅನಿತಾ ಎದ್ದೇಳು ಅನಿತಾ, ಅನಿತಾ ಎಂದು ದುಃಖಿಸುತ್ತಾ ಕರೆಯುತ್ತಿದ್ದರು. ಅನಿತಾ, ಇಲ್ಲಿ ಅವಸ್ಥೆ ನಿನಗೆ ಗೊತ್ತಿದೆ ತಾನೆ, ನನ್ನನ್ನು ಏಕಾಂಗಿಯಾಗಿ ನೀನು ಬಿಟ್ಟು ಹೋಗಬೇಡ ಅನಿತಾ ಎಂದು ಅಳುತ್ತಾರೆ. ಅನಿತಾರವರ ಉಸಿರು ಅದಾಗಲೇ ನಿಂತಿತ್ತು. ಆದರೆ ಮಗ ಮತ್ತು ಸೊಸೆ ನಗು ನಗುತ್ತಾ ತಿಂಡಿ ತಿನ್ನುತ್ತಿದ್ದರು. ಅನಿತಾರವರು ಸಾವನ್ನಪ್ಪಿದ ವಿಷಯ ಎಲ್ಲರಿಗೂ ತಿಳಿದಿರುತ್ತದೆ. ಆದರೆ ಏನೂ ಮಾತನಾಡಲಾಗದೆ, ತಿಳಿದಿರುವ ಸತ್ಯವನ್ನು ಹೇಳಲಾಗದೆ ಮಹೇಂದ್ರರವರು ಸುಮ್ಮನೆ ಕೋಣೆಯ ಒಂದು ಮೂಲೆಯಲ್ಲಿ ಕೂತಿದ್ದರು. ಮಗ ಹೇಳಿದ್ದ, ಅಪ್ಪ, ನೀನು ಇಲ್ಲಿ ನಡೆದ ಇವತ್ತಿನ ಘಟನೆಯನ್ನು ಎಲ್ಲಿಯಾದರೂ ಯಾರಿಗಾದರೂ ಬಾಯಿ ಬಿಟ್ರೆ ನಿನಗೂ ಇದೇ ಸ್ಥಿತಿ ಬರಬಹುದು, ಬಾಯಿ ಮುಚ್ಚಿ ಕುಳಿತ್ರೆ ಸರಿ ಎಂದು ಹೆದರಿಸಿದ್ದ. ಏನೂ ಮಾಡಲಾಗದೆ, ಏನೂ ಹೇಳಲಾಗದೆ ಅಳುತ್ತಾ ಮಹೇಂದ್ರರವರು ಪ್ರಶಾಂತ್ ಕೊಟ್ಟಿರುವಂತಹ ಊಟ ಅದೇ ರೀತಿ ಆ ಕಟ್ಟಲ್ಲಿತ್ತು. ತಾನು ಹೊಟ್ಟೆ ತುಂಬ ತನ್ನ ಹೆಂಡತಿಗೆ ಊಟವನ್ನು ತಿನ್ನಿಸಬೇಕು ಎಂದು ಆಸೆಯಲ್ಲಿ ಓಡಿಕೊಂಡು ಬಂದಿದ್ದರು. ಆದರೆ ಈಗ ನನ್ನ ಅನಿತಾ ಎಂದು ಅಳುತ್ತಾ ಕೂತಿದ್ದರು. ಆಗ ಅಲ್ಲಿಗೆ ಪ್ರಶಾಂತ್ರವರು ಬಂದರು. ಮಹೇಂದ್ರರವರನ್ನು ತನ್ನ ಹೆಗಲಿಗೆ ಹಾಕಿ ಗಟ್ಟಿಯಾಗಿ ತಬ್ಬಿ ಸಮಾಧಾನಪಡಿಸಿದ್ದರು. ನೋಡು ಮಹೇಂದ್ರ, ನೀನು ಎಲ್ಲವನ್ನೂ ಬಾಯಿ ಮುಚ್ಚಿ ಕುಳಿತು ಸಹಿಸಿಕೊಂಡು ನಿನ್ನ ಹೆಂಡತಿಯನ್ನೇ ನೀನು ಕಳೆದುಕೊಂಡೆ ಅಲ್ವಾ? ನಾಳೆ ನಿನ್ನ ಜೀವನ ಇದೇ ರೀತಿಯಾಗೋದು. ಅಲ್ಲ ಪ್ರಸಾದ್, ನನ್ನ ಹೆಂಡತಿಯೇ ಇಲ್ಲ ಅಂದಮೇಲೆ ನಾನು ಯಾಕೆ ಬದುಕಬೇಕು, ಯಾರಿಗಾಗಿ ಬದುಕಬೇಕು ಎಂದು ಮಹೇಂದ್ರ ಬಿಕ್ಕಿ ಬಿಕ್ಕಿ ಅತ್ತರು. ನಾನು ನಿನ್ನ ಮಗನ ವಿರುದ್ಧ ಕಾನೂನಿನ ಅಡಿಯಲ್ಲಿ ಹೋಗು ಎಂದಾಗ, ನನ್ನ ಮಗ ವಕೀಲ ಎಂದು ಹೇಳಿದಾಗ ನಾನು ಆಗ್ಲೇ ಒಂದು ತೀರ್ಮಾನಕ್ಕೆ ಬಂದಿದ್ದೆ. ನನ್ನ ಮಗಳು ರಾಧಿಕಾ ಕೂಡ ವಕೀಲೆಯಾಗಿದ್ದಾಳೆ. ಆದರೆ ಆಕೆ ನಿಷ್ಠಾವಂತ ವಕೀಲೆಯಾಗಿದ್ದಾಳೆ, ಸತ್ಯದ ಪರವಾಗಿ ನಿಲ್ಲುವಂಥವಳು. ಇದಕ್ಕೋಸ್ಕರ ನಾನು ನಿನ್ನಲ್ಲಿ ನಿಮಗೆ ಆಗುವಂಥ ದೌರ್ಜನ್ಯವನ್ನು ರೆಕಾರ್ಡ್ ಮಾಡಲು ನಿನ್ನ ಜೇಬಲ್ಲಿ ಒಂದು ಚಿಕ್ಕ ಸಿಸಿ ಕ್ಯಾಮರಾವನ್ನು ಸಿಕ್ಕಿಸಿದ್ದೇನೆ. ಆದರೆ ನನಗೆ ಇವತ್ತೇ ನಿಮ್ಮ ಮನೆಯಲ್ಲಿ ಇಷ್ಟೊಂದು ದೊಡ್ಡ ಕ್ರೂರ ಘಟನೆ ನಡೆಯುತ್ತದೆ ಎಂದು ಗೊತ್ತಿರಲಿಲ್ಲ. ಈಗ ಆ ಕ್ಯಾಮರಾದಲ್ಲಿ ಎಲ್ಲವೂ ರೆಕಾರ್ಡ್ ಆಗಿದೆ. ಏನು, ಸಿಸಿ ಕ್ಯಾಮರಾನ ಎಂದು ತನ್ನ ಜೇಬಲ್ಲಿದ್ದ ಕ್ಯಾಮರಾವನ್ನು ಹುಡುಕಿದ್ರು. ಕ್ಯಾಮರಾ ಸಿಕ್ಕಿತು. ತಗೋ ಪ್ರಶಾಂತ್ ಎಂದು ಕೊಟ್ಟು ಬಿಟ್ರು. ಹಾಗೆ ಅನಿತಾರವರ ಅಂತಿಮ ಸಂಸ್ಕಾರಕ್ಕೆ ಏರ್ಪಾಡನ್ನು ಮಾಡುತ್ತಿದ್ದರು. ಎಲ್ಲಿ ರೋಹನ್ ಮತ್ತು ಸೊಸೆ ರೇಷ್ಮಾ ಜನರ ಮುಂದೆ, ಅಯ್ಯೋ ಅಮ್ಮ, ನಮ್ಮನ್ನು ಬಿಟ್ಟು ಹೋದ್ರ, ಈ ಮಗನನ್ನು ಬಿಟ್ಟು ಹೋದ್ಯಾ ಅಮ್ಮ? ನಾನು ನಿನ್ನನ್ನು ನೋಡಿಕೊಳ್ಳುತ್ತಿರ್ಲಿಲ್ವಾ? ನಿನ್ನ ಸೊಸೆಯನ್ನು ಯಾಕೆ ಬಿಟ್ಟು ಹೋದೆ? ಬಿಕ್ಕಿ ಬಿಕ್ಕಿ ಜೋರಾಗಿ ಅಳುತ್ತಿದ್ದರು. ಆಗ ಸೇರಿದ ಜನರೆಲ್ಲ, ಪಾಪ ಗಂಡನಿಗಿಂತ ಮಗ ಮತ್ತು ಸೊಸೆಗೆ ತಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿಲ್ಲ ಈ ನೋವನ್ನು ಎಂದು ಹೇಳುತ್ತಿದ್ರು. ಅಮ್ಮ ಅಂದ್ರೆ ಅವರಿಗೆ ಪಂಚಪ್ರಾಣ ಆಗಿರ್ಬೇಕು ಎಂದೆಲ್ಲ ಮಾತುಗಳನ್ನು ಹೇಳುತ್ತಿದ್ರು. ಆದರೆ ಇವರ ಮೊಸಳೆ ಕಣ್ಣೀರನ್ನೆಲ್ಲ ನೋಡುತ್ತಿದ್ದ ಮಹೇಂದ್ರರವರು, ಅಯ್ಯೋ ಜೀವನವೇ ಒಂದು ನಾಟಕ ಶಾಲೆ ಎಂದು ಅಂದುಕೊಂಡ್ರು. ಹಾಗೆ ಎಲ್ಲ ಸಂಬಂಧಿಕರ ನೇತೃತ್ವದಲ್ಲಿ ಅನಿತಾರವರ ಅಂತಿಮ ಸಂಸ್ಕಾರ ನಡೆದು ಹೋಯಿತು. ಪ್ರಶಾಂತ್ ಮಹೇಂದ್ರರ ಹತ್ತಿರ ಬಂದು, ಮಹೇಂದ್ರ, ನಾನೊಂದು ಮಾತು ಹೇಳ್ತೀನಿ. ನೀನು ಮನಸ್ಸು ಮಾಡಿದರೆ ನಿನ್ನ ಮಗ ಮತ್ತು ಸೊಸೆಗೆ ಕಾನೂನಿನಲ್ಲಿ ಏನು ಶಿಕ್ಷೆ ಆಗಬೇಕು ಅದನ್ನು ಕೊಡಿಸಬಹುದು. ನನ್ನ ಮಗಳು ರಾಧಿಕಾ ಇದರ ಕೇಸನ್ನು ತೆಗೆದುಕೊಳ್ಳುತ್ತಾಳೆ. ಎಲ್ಲ ಸಾಕ್ಷಿಗಳು ಇದೆ. ಇಲ್ಲ, ನೀನು ಏನೂ ಮಾತನಾಡುವುದಿಲ್ಲ, ಅವರ ವಿರುದ್ಧ ದೂರನ್ನು ದಾಖಲಿಸುವುದಿಲ್ಲ ಎಂದಾದರೆ ನಿನ್ನ ಹೆಂಡತಿಯ ಹಾಗೆ ನೀನು ಕೂಡ ನಿನ್ನ ಜೀವವನ್ನು ಬಲಿ ಕೊಡಬೇಕಾಗುತ್ತದೆ. ಯಾವತ್ತೂ ನಾವು ಮಕ್ಕಳಿಗೆ ಅಪ್ಪನಾಗಿರ್ಬೇಕು ವಿನಃ ಮಕ್ಕಳು ನಮ್ಮ ಅಪ್ಪನಾಗಬಾರ್ದು. ನೀನು ಸರಿಯಾದ ಸಮಯಕ್ಕೆ ನಿನ್ನ ನಿರ್ಧಾರವನ್ನು ತೆಗೆದುಕೊಂಡ್ರೆ ನಿನಗೆ ಒಳ್ಳೆಯದು. ನೀನು ಬಂದ್ರೆ ಮುಂದಿನ ಮಾತುಕತೆ ನಾವು ಮುಂದುವರಿಸಬಹುದು, ಇಲ್ಲದಿದ್ರೆ ನಿನ್ನ ಇಷ್ಟ ಎಂದು ಹೇಳಿ ಹೋದ್ರು. ಅನಿತಾರವರ ಅಂತಿಮ ಸಂಸ್ಕಾರ ನಡೆದ ಮರುದಿನ ಮಹೇಂದ್ರರವರು ಬೆಳಿಗ್ಗೆ ಎದ್ದೇಳುತ್ತಲೇ ಎಲ್ಲಿಗೋ ಹೊರಟು ಹೋದ್ರು. ರೀ, ನಿಮ್ಮ ಅಪ್ಪ ಎಲ್ಲಿಗೋ ಹೊರಗಡೆ ಹೋಗಿದ್ದಾರೆ, ಅಮ್ಮ ಬಿಟ್ಟು ಹೋದ ಬೇಸರ ಆಗಿರಬಹುದು. ಆಗ ರೋಹನ್ ಎಲ್ಲಿಗೆ ಹೋಗಿರಬಹುದು ಎಂದು ಕೇಳಿದ. ಎಲ್ಲಿಗೆ ಹೋಗಿರ್ತಾರೆ, ದೂರ ಎಲ್ಲಿಗೂ ಹೋಗಿರ್ಲಿಕ್ಕಿಲ್ಲ, ಈಗ ಪುನಃ ಬರಬಹುದು ಎಂದು ಹೇಳಿದ್ಲು. ಆದರೆ ಮಹೇಂದ್ರರವರು ಸಂಜೆ ತನಕ ಮನೆಗೆ ಬಂದಿರುವುದಿಲ್ಲ. ಮರುದಿನ ಬೆಳಿಗ್ಗೆ ಮಹೇಂದ್ರ ಅವರು ಮನೆಗೆ ಪ್ರವೇಶಿಸ್ತಾರೆ. ಬಂದವರು ತನ್ನ ಮಗ ಮತ್ತು ಸೊಸೆಯ ಕಪಾಳಕ್ಕೆ ಎರಡು ಏಟನ್ನು ಕೊಡುತ್ತಾರೆ. ಆಗ ರೋಹನ್, ಏನಿದು ಹೊಸ ಅವತಾರ, ಮುದುಕನ ಅಹಂಕಾರ ನೋಡು ಎಂದು ಮಗ ಮತ್ತು ಸೊಸೆ ಹೇಳಿಕೊಂಡು, ಏನಪ್ಪ ಅಮ್ಮನ ಹತ್ತಿರ ನಿಮ್ಮನ್ನು ಬೇಗ ಕಳಿಸ್ಬೇಕಾ ಹೇಗೆ, ಅದಕ್ಕೆ ಈ ರೀತಿ ಮಾಡ್ತೀರಾ? ಅವರ ಹಿಂದುಗಡೆಯಿಂದ ಪ್ರಶಾಂತ್ ಅವರು ಬಂದರು. ಏನಯ್ಯ, ಅಪ್ಪ ಅಂದ್ರೆ ಯಾರು ಅಂತ ಅಂದುಕೊಂಡಿದ್ದೀರಾ? ನೀವು ಮಾಡಿದ ಅನ್ಯಾಯಗಳು ಇಲ್ಲಿಗೆ ನಿಲ್ಲಿಸಿ, ಇನ್ಮುಂದೆ ಯಾವುದು ನಿಮ್ಮ ಆಟ ನಡೆಯೋದಿಲ್ಲ. ನಿನ್ನ ಅಮ್ಮನನ್ನು ಕೊಂದದ್ದು ನೀವೇ ಅಂತ ನಮಗೆ ಗೊತ್ತು. ಹೌದಾ? ಗೊತ್ತಿದ್ರೆ ನಿಮ್ಗೆ ಏನು ಮಾಡಲು ಸಾಧ್ಯ ಅಂಕಲ್? ಓಹೋ, ನಿಮ್ಮನ್ನು ಧೈರ್ಯಕ್ಕೆ ಕರೆದುಕೊಂಡು ಬಂದ್ರಾ? ನೀವು ಹಿಂದುಗಡೆಯಿಂದ ಇದ್ದೀರಿ ಎಂದು ನಮಗೆ ಏಟನ್ನು ಕೊಟ್ರಾ? ಇನ್ನು ನನ್ನ ಅಪ್ಪನಿಗೆ ಕಷ್ಟ ಕಾಲ ಶುರುವಾಗಿದೆ, ಅಮ್ಮನ ಹತ್ತಿರ ಹೋಗಲು ಕೆಲವೇ ದಿನಗಳು ಇದೆ ಅಂತ ಹೇಳಿದ. ಆಗ ಹಿಂದಿನಿಂದ, ಅಪ್ಪ ಹೋಗ್ತಾರಾ ನೀವು ಹೋಗ್ತೀರಾ ಅಂತ ನಾವು ನೋಡುತ್ತೇವೆ, ಕಾನ್ಸ್ಟೇಬಲ್ ಅರೆಸ್ಟ್ ಮಾಡಿ ಎಂದು ಪೊಲೀಸ್ ಅಧಿಕಾರಿಗೆ ಒಬ್ಬಳು ಮಹಿಳೆ ಬಂದು ಹೇಳಿದ್ರು. ಆಹಾ, ಇದು ಯಾರಿದು? ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ? ರಾಧಿಕಾ ಮ್ಯಾಂಡ್ರಿಕಾ ಕೇಳಲಿಲ್ವಾ? ಕೇಳಿದ್ದೇನೆ. ಆಕೆ ಹೆಸರನ್ನು ಕೇಳಿ ನನಗೆ ಭಯಪಡಿಸಬೇಕು ಎಂದು ಬಂದಿದ್ದೀರಾ? ರಾಧಿಕಾ ಮ್ಯಾಂಡ್ರಿಕಾ ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಖ್ಯಾತಿಯನ್ನು ಪಡೆದಿದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತು. ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ? ನಾನು ಈ ನಾಡಿನ ಖ್ಯಾತ ವಕೀಲ. ಈ ಪೊಲೀಸರೆಲ್ಲ ನನ್ನ ಕೈಯಲ್ಲೇ ಇರ್ತಾರೆ. ನೀವು ಯಾವುದೇ ರೀತಿಯ ನಾಟಕವನ್ನು ಆಡಿದ್ರೂ ಏನೂ ನಡೆಯೋದಿಲ್ಲ.
ಮಿಸ್ಟರ್ ರೋಹನ್, ನಿಮಗೆ ಜೈಲುವಾಸ ಅಂದರೆ ಏನು, ಸರಿಯಾದ ಶಿಕ್ಷೆ ಅಂದರೆ ನೋವು ಅಂದರೆ ಏನು ಅಂತ ನಾನು ತೋರಿಸ್ತೇನೆ. ನೀನ್ಯಾರೇ ಇಲ್ಲಿಗೆ ಬಂದು ನನಗೆ ತೋರಿಸಲು ಎಂದು ಏಕವಚನದಲ್ಲಿ ಮಾತನಾಡಿದ. ನಾನು ರಾಧಿಕಾ ಮ್ಯಾಂಡ್ರಿಕ್. ಓಹೋ, ಈಗ ಅವರು ನನ್ನ ಹತ್ತಿರ ಬಂದು ನಿಲ್ಲಲು ಸಾಧ್ಯನೇ ಇಲ್ಲ. ನೀನೇನು ಅವರ ಮನೆಯ ಕೆಲಸದಾಳ? ವ್ಯಂಗ್ಯವಾಗಿ ತಮಾಷೆ ಮಾಡುತ್ತಾ ನಕ್ಕ. ಆಗ ರಾಧಿಕಾ ಐಡಿಯನ್ನು ತೋರಿಸಿ, ನನ್ನಲ್ಲಿ ನೀವು ನಿಮ್ಮ ಅಪ್ಪ ಅಮ್ಮನಲ್ಲಿ, ಅದು ಕೂಡ ವಯಸ್ಸಾದ ಹಿರಿಯ ವ್ಯಕ್ತಿಗಳಲ್ಲಿ ಯಾವ ರೀತಿ ವರ್ತಿಸುತ್ತಿದ್ರಿ, ಅವರ ಮೇಲೆ ಯಾವ ರೀತಿ ದೌರ್ಜನ್ಯವನ್ನು ಎಸಗುತ್ತಿದ್ರಿ, ನಿಮ್ಮ ಅಮ್ಮನನ್ನು ಯಾವ ರೀತಿ ಕೊಂದಿದ್ರಿ ಅನ್ನುವಂತಹ ವಿಡಿಯೋ ಸಮೇತ ಸಾಕ್ಷಿ ನಮ್ಮಲ್ಲಿದೆ. ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಎಂದರು. ರೋಹನ್ ಮತ್ತು ರೇಷ್ಮಾಳಿಗೆ ಆಕಾಶವೇ ಕೆಳಗೆ ಬಿದ್ದು ನಾವಿಬ್ಬರು ಭೂಮಿ ಮತ್ತು ಆಕಾಶದ ನಡುವೆ ಅಪ್ಪಚ್ಚಿಯಾಗಿದ್ದೇವೆಂದು ಅನ್ನಿಸ್ತು. ಅವರನ್ನು ಮುಂದೆ ಅರೆಸ್ಟ್ ಮಾಡಿ ಕೋರ್ಟಿಗೆ ಒಪ್ಪಿಸಲಾಯಿತು. ನ್ಯಾಯಾಲಯದಲ್ಲಿ ರೋಹನ್ ಪರವಾಗಿ ವಕೀಲ ಏನೇ ವಾದಿಸಿದ್ರೂ ಅದಕ್ಕೆ ಸರಿಯಾದ ಸಾಕ್ಷಿಗಳಿರಲಿಲ್ಲ, ಪುರಾವೆಗಳಿರಲಿಲ್ಲ. ಆದರೆ ರೇಷ್ಮಾ ಮತ್ತು ರೋಹನ್ರ ವಿರುದ್ಧವಾಗಿ ಬೇಕಾದ ಎಲ್ಲಾ ಸಾಕ್ಷಿಗಳು ಇದ್ದುದರಿಂದ ರಾಧಿಕಾ ನ್ಯಾಯಾಲಯದಲ್ಲಿ ವಾದಿಸಿ ಸರಿಯಾದ ಶಿಕ್ಷೆಯನ್ನು ಪಡೆಯುವ ಹಾಗೆ ಮಾಡಿದ್ಲು. ಅಲ್ಲಿ ರೋಹನ್ ಕಟಕಟೆಯಲ್ಲಿ ನಿಂತು ತನ್ನ ಅಪ್ಪನಲ್ಲಿ ನಮ್ಮನ್ನು ಕ್ಷಮಿಸಿ ಎಂದು ಕಣ್ಣೀರು ಹಾಕುತ್ತಾ ಬೇಡಿದನು. ಆದರೆ ಬೇರೆ ಯಾವುದಕ್ಕಾದರೂ ಕ್ಷಮೆಯನ್ನು ನೀಡಬಹುದಿತ್ತು. ಹೆತ್ತ ತಾಯಿಯನ್ನು ಕೊಂದ ಮಹಾಪಾಪಿಗಳಿಗೆ ಕ್ಷಮೆಯನ್ನು ನೀಡಲು ಸಾಧ್ಯವೇ ಇಲ್ಲ ಎಂದು ಆತನ ಬೇಡಿಕೆಯನ್ನು ನಿರಾಕರಿಸಿದ್ರು. ರಾಧಿಕಾರವರಂತೆ ಹಲವು ವಕೀಲರು ನಮ್ಮ ಸಮಾಜಕ್ಕೆ ಬೇಕಾಗುತ್ತಾರೆ. ಅನ್ಯಾಯದ ವಿರುದ್ಧ ಹೋರಾಡಿ ಜನರಿಗೆ ಸರಿಯಾದ ನ್ಯಾಯ ಕೊಡಿಸುವಲ್ಲಿ ನಮ್ಮ ವಕೀಲರು ಹೋರಾಡಬೇಕು. ವಕೀಲರೆಂದರೆ ರಾಧಿಕಾಳಂತೆ ಪ್ರಾಮಾಣಿಕವಾಗಿ ಸತ್ಯದ ಮಾರ್ಗದಲ್ಲಿ ಸತ್ಯಕ್ಕೆ ನ್ಯಾಯಕ್ಕೆ ಹೋರಾಡುವ ವಕೀಲೆಯಾಗಬೇಕು ಎಂದು ಕೊಂಡಾಡಿದರು. ಮಹೇಂದ್ರರವರು ರಾಧಿಕಾಳಿಗೆ ಕೃತಜ್ಞತೆಯನ್ನು ತಿಳಿಸಿದರು. ಇದು ನನ್ನ ಕರ್ತವ್ಯ ಎಂದು ರಾಧಿಕಾ ಹೆಮ್ಮೆಪಟ್ಟಳು. ಸರಿ ಕಣೋ, ಇನ್ನು ಮುಂದೆ ನಾನು ಆಶ್ರಮದಲ್ಲಿ ನೆಲೆಸುತ್ತೇನೆ, ನನ್ನ ಜೀವನವನ್ನು ಈ ರೀತಿ ಸಾಗಿಸುತ್ತೇನೆ ಎಂದು ತನ್ನ ಗೆಳೆಯ ಪ್ರಶಾಂತ್ರಲ್ಲಿ ಹೇಳಿದರು. ಏನ್ ಹೇಳ್ತಾ ಇದೀಯಾ? ಯಾಕೆ ನೀನು ಆಶ್ರಮದಲ್ಲಿ ವಾಸ ಮಾಡಬೇಕು? ಅಲ್ಲ ಕಣೋ, ನಾನು ಮನೆಯಲ್ಲಿದ್ರೆ ನನ್ನ ಹೆಂಡತಿಯ ನೆನಪಾಗಿ ನಾನು ಹುಚ್ಚನಾಗಬಹುದು, ನನಗೆ ಏಕಾಂಗಿತನ ಕಾಡಬಹುದು. ಅದಕ್ಕೋಸ್ಕರ ನಾನು ವೃದ್ಧಾಶ್ರಮದಲ್ಲಿ ನನ್ನ ಜೀವನವನ್ನು ಶಾಂತಿಯಿಂದ ಕಳೆಯುತ್ತೇನೆ. ನೋಡೋ ಮಹೇಂದ್ರ, ನಾನು ನನ್ನ ಮಗಳ ಜೊತೆ ಆಸ್ಟ್ರೇಲಿಯಾಕ್ಕೆ ಹೋಗಬೇಕೆಂದು ಅಂದುಕೊಂಡಿದ್ದೆ. ಯಾಕಂದ್ರೆ ಇಲ್ಲಿ ಒಂಟಿಯಾಗಿರೋದ್ರಿಂದ ಹೋಗಬೇಕು ಅಂತ ಹೊರಟಿದ್ದೇನೆ ವಿನಃ ಬೇರೇನೂ ಕಾರಣದಿಂದ ಅಲ್ಲ. ಆದರೆ ನಾನು ಮತ್ತು ನೀನು ನನ್ನ ಮನೆಯಲ್ಲಿ ಒಬ್ಬರಿಗೊಬ್ಬರು ಸಹಾಯಕರಾಗಿ ತಮಾಷೆ ಮಾಡುತ್ತಾ ನಮ್ಮ ಜೀವನವನ್ನು ನಡೆಸುವ ಬಾ ಎಂದು ತನ್ನ ಗೆಳೆಯ ಮಹೇಂದ್ರರನ್ನು ಕರೆದುಕೊಂಡು ಹೋದರು. ಮಹೇಂದ್ರ ಮತ್ತು ಪ್ರಶಾಂತ್ ಅವರು ಮನೆಯಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತಾ, ಒಟ್ಟಿಗೆ ಊಟ ಮಾಡುತ್ತಾ, ಒಟ್ಟಿಗೆ ತಮಾಷೆ ಮಾಡುತ್ತಾ ದಿನಗಳನ್ನು ಕಳೆಯುತ್ತಿದ್ದರು. ಹೆತ್ತವರನ್ನು ಯಾವತ್ತೂ ನಮಗೆ ಭಾರವಾಗಿ ನೋಡಬಾರ್ದು. ಯಾಕಂದ್ರೆ ನಾವು ಹೆತ್ತು ಮಕ್ಕಳನ್ನು ಸಾಕಿ ದೊಡ್ಡವರನ್ನಾಗಿ ಮಾಡುತ್ತೇವೆ. ಆಗ ಒಂದಲ್ಲ ಒಂದು ದಿನ ನಾವು ಕೂಡ ಹಿರಿಯರಾಗುತ್ತೇವೆ, ವೃದ್ಧರಾಗುತ್ತೇವೆ. ಆಗ ನಮ್ಮ ಮಕ್ಕಳಿಗೂ ನಾವು ಭಾರವಾಗಬಹುದು. ಕಾಲಚಕ್ರವು ಎಲ್ಲರಿಗೂ ಬರುತ್ತೆ. ಆದ್ರಿಂದ ನಾವು ಹೇಗೆ ನೋಡಿದ್ದೇವೆ, ಹೇಗೆ ಪ್ರೀತಿಸಿದ್ದೇವೆ, ಅದುವೇ ನಮಗೆ ದೇವರು ಪ್ರತಿಫಲವಾಗಿ ನೀಡುತ್ತಾನೆ. ಮಗುವಿನಿಂದ ಹಿಡಿದು ವೃದ್ಧಾಪ್ಯ ತನಕ ಎಲ್ಲರಿಗೂ ಆಯುಷ್ಯ ಇದ್ದರೆ ಎಲ್ಲವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಎಲ್ಲವನ್ನು ನಾವು ಶಾಂತಿ, ಸಮಾಧಾನ, ತಾಳ್ಮೆಯಿಂದ ಸಹಿಸಿಕೊಳ್ಳಬೇಕು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.